ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಿದ್ರೆ ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಕೃಷಿ ಸಮಾಚಾರಗಳಿದೆ ಅಂತ ನೋಡ್ಕೊಂಬರೋಣ. ಹಾಗೆಯೇ ಇವತ್ತು ಸ್ವಲ್ಪ ಮಳೆ ಕಡಿಮೆ ಇರೋ ಥರ ಕಾಣಿಸ್ತಾ ಇದೆ, ಇವಾಗಲೇ ತೋರಿಸ್ದೆ ಅಲ್ವಾ, ಸ್ವಲ್ಪ ಕ್ಲಿಯರ್ ಇದೆ ಆಕಾಶ. ಅದಕ್ಕೋಸ್ಕರ ಇವಾಗ ಮೊದಲ ಬೋರ್ಡೋ ಸ್ಪ್ರೇಯನ್ನು ಇವತ್ತಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಏನು ಅಂತ ಹೇಳಿದ್ರೆ ಸ್ಪ್ರೇ ಮಾಡೋದಕ್ಕೆ ಒಬ್ಬರೇ ವರ್ಕರ್ ಇರೋದು, ಅದಕ್ಕೋಸ್ಕರ ಇವಾಗಲೇ ಸ್ಟಾರ್ಟ್ ಮಾಡಿದ್ರೆ ಸ್ವಲ್ಪ ಬಿಸಿಲು ಅಥವಾ ಮಳೆ ಕಡಿಮೆ ಇರೋ ದಿನ ಕಂಟಿನ್ಯೂ ಮಾಡ್ತಾ ಅಟ್ಲೀಸ್ಟ್ ಒಂದು ಫೋರ್ ಟು ಫೈವ್ ಡೇಸಲ್ಲಿ ಕಂಪ್ಲೀಟ್ ಮಾಡ್ಬೋದು. ಅದಕ್ಕೋಸ್ಕರ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಹಾಗೆಯೇ ಅದಕ್ಕೋಸ್ಕರ ಪ್ರಿಪ್ರೇಷನ್ಸ್ ಎಲ್ಲ ಮಾಡಬೇಕು. ಇವಾಗ ನಿನ್ನೆ ಇನ್ಫಾರ್ಮ್ ಮಾಡಿದ್ದೀವಿ ಸ್ಪ್ರೇ ಮಾಡೋರಿಗೆ, ನಾಳೆಯಿಂದ ಶುರು ಮಾಡೋಣ ಅಂತ. ನೋಡಬೇಕು, ಇವಾಗ ವೆದರ್ ಅಂತೂ ಇವಾಗ ಕ್ಲಿಯರ್ ಆಗಿದೆ. ಇದೇ ಥರ ಸಂಜೆ ತನಕ ಕಂಟಿನ್ಯೂ ಆದರೆ ಒಂದು ಒಂದೂವರೆ ಬ್ಯಾರಲ್ ಆಗುವಷ್ಟು ಸ್ಪ್ರೇಯನ್ನು ಹೊಡಿಬೋದು. ನೋಡೋಣ ಇವಾಗ. ಅದಕ್ಕೋಸ್ಕರ ಬೋರ್ಡೋಗೆ ಸುಣ್ಣ ಹಾಗೆಯೇ ಮೈಲ್ತುತ್ತೆಲ್ಲ ಪ್ರಿಪೇರ್ ಮಾಡಬೇಕು. ಸೊ ಕಂಟಿನ್ಯೂ ಆಗೋಣ ಅದರಲ್ಲಿ. ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ವಿಷಯಗಳಿದೆ ಅಂತ ನೀವು ನೋಡ್ಬೋದು ಆವಾಗ. ಹಾಗೆಯೇ ಚಾನಲ್ನ ಮೊದಲನೇದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ಹಾಗಿದ್ರೆ ಕಂಟಿನ್ಯೂ ಮಾಡೋಣ ಬ್ಲಾಗನ್ನು.
ಇವಾಗ ವರ್ಕರ್ಸ್ ಬರೋದಕ್ಕಿಂತ ಮುಂಚೆ ಕೆಲವೊಂದು ಪ್ರಿಪರೇಷನ್ಸ್ ಎಲ್ಲ ಇರುತ್ತಲ್ವ, ಅದಕ್ಕೋಸ್ಕರ ನಾನಿವಾಗ ಇಲ್ಲಿ ರೆಡಿ ಆಗ್ತಾ ಇದ್ದೀನಿ. ನಾವು ಪ್ರತಿ ವರ್ಷವೂ ಅಷ್ಟೇ ಪರ್ಕಿನ್ಸ್ ಮೈಲುತುತ್ತನ್ನು ಯೂಸ್ ಮಾಡ್ತಾ ಇದ್ದೀವಿ. ಹಾಗೆಯೇ ಎರಡೂವರೆ ಕೆ ಜಿ ಆಗುವಷ್ಟು ಮೈಲುತುತ್ತನ್ನು ಇನ್ನೂರು ಲೀಟರ್ನ ಬ್ಯಾರಲ್ಗೆ ನಾವು ಔಷಧಿಯನ್ನು ತಯಾರಿ ಮಾಡುವಾಗ ಉಪಯೋಗಿಸ್ತೀವಿ. ಇದು ಕ್ರಿಸ್ಟಲ್ ಮೈಲುತುತ್ತು ಅಲ್ಲ, ಇದು ಹುಡಿ ಮೈಲುತುತ್ತು. ಅದಕ್ಕೋಸ್ಕರ ಇಮಿಡಿಯೇಟಾಗಿ ನಾವು ಇದನ್ನು ಡೈಲ್ಯೂಟ್ ಮಾಡ್ಕೊಬೋದು. ಕ್ರಿಸ್ಟಲ್ ಆಗಿದ್ರೆ ಮುಂಚಿನ ದಿನವೇ ನೆನೆ ಹಾಕಬೇಕಾಗತ್ತೆ, ಇಲ್ಲಾಂದರೆ ಅದು ಡೈಲ್ಯೂಟ್ ಮಾಡೋದಕ್ಕೆ ಆಗಲ್ಲ. ಈ ಥರ ಇದ್ದರೆ ತುಂಬಾ ಈಸಿ ಆಗುತ್ತೆ. ಹಾಗೆಯೇ ಇಲ್ಲಿ ಸುಣ್ಣವನ್ನು ಕೂಡ ಇಲ್ಲಿ ರೆಡಿ ಮಾಡ್ತಾ ಇರೋದು. ಇದನ್ನು ಬಿಸಿನೀರು ಹಾಕಿ ಬೇಯಿಸಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಇವಾಗ ಚಿಪ್ಪಿ ಸುಣ್ಣವನ್ನು ಒಂದು ಪಾತ್ರೆಯಲ್ಲಿ ಹಾಕ್ತಾ ಇದ್ದೀವಿ. ಇದು ಸುಣ್ಣ ಬೇಯಿಸೋದಕ್ಕಂತ ಇರೋ ಪಾತ್ರೆನೇ ಇದು, ಪ್ರತಿ ವರ್ಷವೂ ಇದರಲ್ಲೇ ಬೇಯಿಸ್ತೀವಿ. ಸೊ ಅದಕ್ಕೋಸ್ಕರ ಇವಾಗ ನೋಡಿ ಇಲ್ಲಿ ಕುದೀತಾ ಇರೋ ಬಿಸಿ ನೀರನ್ನು ಇವಾಗ ನಾಲ್ಕು ಕೆ ಜಿ ಸುಣ್ಣಕ್ಕೆ ಇವಾಗ ಹಾಕ್ತಾ ಇರೋದು. ಇದು ಚೆನ್ನಾಗಿ ಕುದಿಬೇಕು, ಆವಾಗ ಅದು ಚೆನ್ನಾಗಿ ಬೇಯುತ್ತೆ ಚಿಪ್ಪಿ ಸುಣ್ಣ. ಜೋರಾಗಿ ಕುದಿಯುವಾಗ ಸುಣ್ಣ ಹೊರಗಡೆಗೆ ಚೆಲ್ಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ತಣ್ಣೀರನ್ನು ಚಿಮುಕಿಸ್ತಾ ಇದ್ದರೆ ಅದು ಕಂಟ್ರೋಲ್ಗೆ ಬರುತ್ತೆ. ಆವಾಗ ಮಳೆಗಾಲದಲ್ಲಿ ಮಳೆಯನ್ನು ಖಂಡಿತವಾಗ್ಲೂ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ, ಬಟ್ ಗ್ಯಾಪಲ್ಲಿ ನಾವು ಔಷಧಿಯನ್ನು ಸ್ಪ್ರೇ ಮಾಡೋದಕ್ಕೆ ಕಾಯ್ತಾ ಇರ್ತೀವಿ. ಇವಾಗ ನೋಡಿ ಇಲ್ಲಿ ಬೇಕಾಗಿರೋ ಪ್ರಿಪ್ರೇಷನ್ಸ್ ಎಲ್ಲ ಮಾಡಾದಾಗ ಮೋಡ ಹಾಕೋದಕ್ಕೆ ಸ್ಟಾರ್ಟ್ ಆಯಿತು.
ಜೋರಾಗಿ ಮಳೆ ಬರುತ್ತೇನೋ ಅಂತ ಅನ್ನಿಸ್ತಾ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ವೆಯ್ಟ್ ಮಾಡಿದ್ವಿ. ಹಾಗೆಯೇ ಅಷ್ಟರಲ್ಲಿ ನೆನಪಾಯಿತು ಪೆಟ್ರೋಲ್ ಖಾಲಿಯಾಗಿದೆ ಅಂತ. ಅದಕ್ಕೋಸ್ಕರ ಇವಾಗ ಗಾಡಿ ತೊಗೊಂಡು ಪೆಟ್ರೋಲ್ ಬಂಕಿಂದ ಪೆಟ್ರೋಲ್ ತೊಗೊಂಬಂದೆ ಮೋಟಾರ್ಗೆ ಹಾಕೋದಿಕ್ಕಂತ. ಹಾಗೆಯೇ ಬೆಳಿಗ್ಗೆ ಒಂಬತ್ತುವರೆ ಆಗ್ತಿದ್ದಂಗೆ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಬಂದರು. ಏನಕ್ಕೆ ಅಂತ ಹೇಳಿದ್ರೆ ಕಳೆದ ಸಮ್ಮರಲ್ಲಿ ಅವರು ಹಿಪ್ಪಿಲಿ ಗ್ರಾಫ್ಟೆಡ್ ಪೆಪ್ಪರ್ಗೆ ಆರ್ಡರ್ ಕೊಟ್ಟಿದ್ದರು. ಅದಕ್ಕೋಸ್ಕರ ಇವಾಗ ತಗೊಂಡೋಗೋದಕ್ಕಂತ ಜೀಪ್ ತೊಗೊಂಡ್ಬಂದಿದ್ರು. ಇವಾಗ ನೋಡಿ ಇಲ್ಲಿ ಇನ್ನೂರರಿಂದ ಇನ್ನೂರ ಐವತ್ತು ಗಿಡ ಆಗುವಷ್ಟು ಅವರಿಗೆ ಸೇಲ್ ಮಾಡ್ತಾ ಇದ್ದೀವಿ. ಸೊ ರೇಟ್ ಬಂದುಬಿಟ್ಟು ಒಂದು ಪ್ಲ್ಯಾಂಟ್ಗೆ ರುಪೀಸ್ ತರ್ಟಿ ಫೈವ್ ಥರ ಇವಾಗ ಸೇಲ್ ಮಾಡ್ತಾ ಇರೋದು. ಇದು ಕಳೆದ ನಾಲ್ಕು ತಿಂಗಳ ಹಿಂದೆಯೇ ಗ್ರಾಫ್ಟ್ ಮಾಡಿದ್ವಿ, ಅದಕ್ಕೋಸ್ಕರ ತುಂಬ ಚೆನ್ನಾಗಿ ಬಂದಿತ್ತು. ಪ್ರತಿಯೊಂದು ಬಳ್ಳಿಗಳು ಅಷ್ಟೇ ಒಂದು ಫೀಟ್ ಆಗುವಷ್ಟು ಉದ್ದ ಬಂದಿತ್ತು. ಏನಕ್ಕೆ ಅಂತ ಹೇಳಿದ್ರೆ ನಾಲ್ಕು ತಿಂಗಳುಗಳ ಹಿಂದೆ ಗ್ರಾಫ್ಟ್ ಮಾಡಿದ್ವಲ್ಲ, ಇವಾಗ ಮಳೆ ಬಂದಾಗ ತುಂಬಾ ಚಿಗುರ್ಕೊಂಡು ತುಂಬ ಚೆನ್ನಾಗಿ ಬರೋದಕ್ಕೆ ಸ್ಟಾರ್ಟ್ ಆಗಿತ್ತು. ಕಾಳು ಮೆಣಸಿನ ಬಳ್ಳಿಗಳನ್ನು ನಾಟಿ ಮಾಡೋದಕ್ಕೆ ಮಳೆಗಾಲ ಅಂತೂ ಬೆಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಬಳ್ಳಿಗಳು ಬೆಳೆಯುತ್ತೆ ಆವಾಗ. ಅಡಿಕೆ ಮರಗಳಿಗೆ ಬೋರ್ಡೋ ಸ್ಪ್ರೇ ಮಾಡೋದಕ್ಕಂತ ಎಲ್ಲ ತಯಾರಿಯನ್ನು ಮಾಡ್ಕೊಂಡ್ವಿ. ಅಷ್ಟರಲ್ಲಿ ಜೋರಾಗಿ ಮಳೆ ಬಂದುಬಿಡ್ತು. ಮರಗಳು ಒದ್ದೆ ಆಯ್ತಲ್ವ, ಅದಕ್ಕೋಸ್ಕರ ಹತ್ತೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಇವಾಗ ಇನ್ನು ಬಿಸಿಲು ಬರೋದಕ್ಕಂತ ಸ್ವಲ್ಪ ವೆಯ್ಟ್ ಮಾಡಬೇಕು. ಅಂಥ ಟೈಮಲ್ಲಿ ನಾನು ಪೆಪ್ಪರ್ ಕಟ್ಟಿಂಗ್ಸ್ಗಳನ್ನು ತಗೊಂಬರೋಣ ಅಂತ ತೋಟದ ಕಡೆ ಬಂದೆ. ಮಳೆಗಾಲದಲ್ಲಿ ತೋಟಕ್ಕೆ ಔಷಧಿ ಸ್ಪ್ರೇ ಮಾಡುವಾಗ ಇದೆಲ್ಲ ಕಾಮನ್. ಏನಕ್ಕೆ ಅಂತ ಹೇಳಿದ್ರೆ ಮಳೆ ಬಂದು ಮರ ಒದ್ದೆ ಆದರೆ ಹತ್ತೋದಕ್ಕೆ ಕಷ್ಟ ಆಗುತ್ತಲ್ವ, ಅಂಥ ಟೈಮಲ್ಲಿ ಬೇರೆ ಕೆಲಸದಲ್ಲಿ ಕಂಟಿನ್ಯೂ ಆಗೋದು. ಹೆಂಗೂ ಗ್ರಾಫ್ಟಿಂಗ್ ಮಾಡೋದಂತೂ ತುಂಬಾ ಬಾಕಿ ಇತ್ತು, ಅದಕ್ಕೋಸ್ಕರ ಇವಾಗ ನಾನಿಲ್ಲಿ ಕಂಟಿನ್ಯೂ ಆಗ್ತಾ ಇದ್ದೀನಿ. ಹಾಗೆಯೇ ವರ್ಕರ್ಸ್ಗೂ ಕೂಡ ಅಡಿಕೆ ಮರದ ಸೋಗೆಗಳನ್ನೆಲ್ಲ ಕಟ್ ಮಾಡಿ ಇಡೋ ಕೆಲಸ ಇತ್ತು, ಸೊ ಅದರಲ್ಲಿ ಕಂಟಿನ್ಯೂ ಆಗೋದಕ್ಕೆ ಹೇಳಿದೆ. ಕಾಳು ಮೆಣಸಿನ ಬಳ್ಳಿಯ ಕಾಂಡದಲ್ಲಿ ಚಿಗುರುಗಳು ಬರುತ್ತಲ್ವ, ಸೊ ಅದನ್ನು ಇವಾಗ ಕಟ್ ಮಾಡಿ ನಾನು ಗ್ರಾಫ್ಟ್ ಮಾಡೋದಕ್ಕೆ ಸ್ಯಾಂಪ್ಲಿಂಗ್ಸ್ಗಳಾಗಿ ಸೆಲೆಕ್ಟ್ ಮಾಡಿದ್ದೀನಿ. ಏನಕ್ಕೆ ಅಂತ ಹೇಳಿದರೆ ಇದರಲ್ಲಿ ಸಕ್ಸಸ್ ರೇಟ್ ತುಂಬಾ ಜಾಸ್ತಿ, ಹಾಗೆಯೇ ಚಿಗುರುಗಳು ತುಂಬ ಬೇಗನೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಾವು ಗ್ರಾಫ್ಟ್ ಮಾಡೋ ಸ್ಯಾಂಪ್ಲಿಂಗ್ಸ್ಗಳನ್ನು ವಾಶ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಏನಕ್ಕೆ ಅಂತ ಹೇಳಿದರೆ ಅದರಲ್ಲಿ ಮಣ್ಣು ಅಥವಾ ಮರಳುಗಳೆಲ್ಲ ಬಡ್ಡಲ್ಲಿ ಇದ್ದರೆ ಅದು ಚಿಗುರುವಾಗ ಪ್ರಾಬ್ಲಮ್ ಆಗುತ್ತೆ. ಅಷ್ಟರಲ್ಲಿ ನೋಡಿ ಇಲ್ಲಿ ಅಪ್ಪ ಮಾವಿನಕಾಯಿಯನ್ನು ಕೊಯ್ಯೋದಿಕ್ಕೆ ಅಂತ ಹೊರಟಿದ್ದಾರೆ. ಇದು ಮಲ್ಲಿಕಾ ಜಾತಿಯ ಮಾವು ಇವಾಗ ಹಾರ್ವೆಸ್ಟ್ ಮಾಡ್ತಾ ಇರೋದು. ಈ ಹಣ್ಣುಗಳಂತೂ ತಿನ್ನೋದಿಕ್ಕಂತೂ ತುಂಬಾ ಟೇಸ್ಟಿಯಾಗಿದೆ. ಹಾಗೆಯೇ ತೊಗಟೆ ಅಂತೂ ತುಂಬಾ ತೆಳುವಾಗಿರುತ್ತೆ, ಅದಕ್ಕೋಸ್ಕರ ಪಲ್ಪ್ ಜಾಸ್ತಿಯಾಗಿ ಸಿಗುತ್ತೆ ನಮಗೆ ಹಣ್ಣಾಗುವಾಗ. ಮಲ್ಲಿಕಾ ಜಾತಿಯ ಮಾವಿದ್ದು ಎರಡು ಮರ ಇತ್ತು ನಮ್ಮಲ್ಲಿ. ಒಂದು ಮರವನ್ನು ಕಟ್ ಮಾಡೋ ಪರಿಸ್ಥಿತಿ ಬಂದಿತ್ತು. ನಮ್ಮ ಬ್ಲಾಗನ್ನು ಮೊದಲಿಂದನೂ ನೋಡ್ತಾ ಇದ್ದರೆ ನಿಮ್ಗೆ ಅದರ ರೀಸನ್ ಗೊತ್ತಿರುತ್ತೆ. ಹಾಗೆಯೇ ಇವಾಗ ಇನ್ನೊಂದು ಮರದಲ್ಲಿ ಚೆನ್ನಾಗಿ ಫಲ ಬರೋದಕ್ಕೆ ಸ್ಟಾರ್ಟ್ ಆಗಿದೆ ಕೆಲವೊಂದು ವರ್ಷಗಳಿಂದ. ಮಲ್ಲಿಕಾ ಜಾತಿಯ ಮಾವುಗಳು ಹಣ್ಣಾಗುವಾಗ ಹಾಳಾಗೋದು ತುಂಬಾ ಕಡಿಮೆ. ಬೇರೆಲ್ಲ ಜಾತಿಗಳಿಗೆ ಕಂಪೇರ್ ಮಾಡಿದ್ರೆ ಇದು ಬೆಟರ್ ಅಂತ ಅನಿಸುತ್ತೆ. ಹಾಗೆಯೇ ಹಣ್ಣು ಕೂಡ ತುಂಬ ಚೆನ್ನಾಗಿರುತ್ತೆ. ನಮ್ಮಲ್ಲಿ ಕೆಲವೊಂದು ಜಾತಿಯ ಮಾವುಗಳಿದೆ, ನೀಲಂ, ಮುಂಡಪ್ಪ ಎಲ್ಲ. ಕೆಲವೊಂದು ಜಾತಿಗಳಲ್ಲಿ ಹುಳುಗಳಾಗೋದು ತುಂಬಾ ಜಾಸ್ತಿ ಹಣ್ಣಾಗೋ ಟೈಮಲ್ಲಿ. ಬೆಳೆಯುವಾಗ ಏನೂ ಗೊತ್ತಾಗಲ್ಲ ನಮಗೆ, ಬಟ್ ಹಣ್ಣಾಗುವಾಗ ತುಂಬಾ ಹಾಳಾಗ್ಬಿಡುತ್ತೆ. ಬಟ್ ಇದರಲ್ಲೂ ಮಲ್ಲಿಕಾದಲ್ಲೂ ಅಷ್ಟೇ ಒಂದೊಂದು ಕಾಯಿಗಳು ಹಾಳಾಗ್ಬಿಡುತ್ತೆ. ಅಂದರೆ ಜಾಸ್ತಿಯಾಗಿ ಬಲ್ತಾಗ ಅದು ಒಡೆದೋಗುತ್ತೆ. ಸೊ ಅಂಥ ಸಿಚುವೇಷನಲ್ಲಿ ಕೆಲವೊಂದು ಹಾಳಾಗುತ್ತೆ, ಬಿಟ್ಟರೆ ಬೇರೇನೂ ಪ್ರಾಬ್ಲಮ್ ಇರಲ್ಲ. ಹಣ್ಣುಗಳು ತುಂಬ ಚೆನ್ನಾಗಿರುತ್ತೆ, ಹಾಗೆಯೇ ತುಂಬ ದೊಡ್ಡದಾಗಿರುತ್ತಲ್ವ, ಸೊ ಆವಾಗ ಪಲ್ಪ್ಗಳು ಕೂಡ ನಮಗೆ ತಿನ್ನೋದಕ್ಕೆ ಜಾಸ್ತಿಯಾಗಿ ಸಿಗುತ್ತೆ ಕಟ್ ಮಾಡಿ ತಿನ್ನೋವಾಗ.
ಕಾಯಿಯನ್ನು ಕೊಯ್ದ ಮೇಲೆ ಅದರ ಸೊನೆ ಬರುತ್ತಲ್ಲ, ಸೊ ಅದನ್ನು ನೀಟಾಗಿ ವಾಶ್ ಮಾಡಬೇಕು ತಣ್ಣೀರಲ್ಲಿ. ಅದಾದಮೇಲೆ ಉಗುರು ಬೆಚ್ಚಗಿನ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಎರಡು ನಿಮಿಷಗಳ ಕಾಲ ಅದರಲ್ಲಿ ನೆನೆ ಹಾಕಿಬಿಟ್ಟು ಆಮೇಲೆ ಅದನ್ನು ನಾವು ಹಣ್ಣಾಗೋದಕ್ಕೆ ಇಡ್ತೀವಿ. ಮಲ್ಲಿಕಾ ಜಾತಿಯ ಮಾವಲ್ಲಿ ಗೊಂಚಲು ಗೊಂಚಲು ಮಾವಿನಕಾಯಿಗಳು ಆಗಲ್ಲ, ಒಂದು ಹೂವಿನಲ್ಲಿ ಒಂದು ಅಥವಾ ಎರಡು ಕಾಯಿಗಳು ನಿಲ್ಲುತ್ತೆ. ಎವರೇಜಾಗಿ ಒಂದು ಮುಕ್ಕಾಲು ಕೆ ಜಿ ಅಂತೂ ಇದ್ದೇ ಇರುತ್ತೆ. ಕೆಲವೊಂದು ಕಾಯಿಗಳಂತೂ ಒಂದು ಕೆ ಜಿ ಹತ್ರ ಹತ್ರ ಖಂಡಿತವಾಗಲೂ ಇರುತ್ತೆ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಕೆಲವೊಂದು ಕಾಯಿಗಳು ಒಂಬೈನೂರು ಗ್ರಾಮ್, ಒಂದು ಕೆ ಜಿ ಹತ್ರನೂ ಇತ್ತು ನೋಡಿ. ಕೆಮಿಕಲ್ ಹಾಕಿ ಹಣ್ಣು ಮಾಡಿರೋ ಕಾಯಿಗಳನ್ನು ತಿನ್ನೋ ಬದಲು ನ್ಯಾಚುರಲ್ ಆಗಿ ಹಣ್ಣಾಗಿರೋದನ್ನು ತಿಂದರೆ ತುಂಬಾ ಒಳ್ಳೆಯದು. ಹಾಗೆಯೇ ಮಧ್ಯಾಹ್ನ ನಂತರ ನೋಡಿ, ಇಲ್ಲಿ ಕ್ಲೌಡ್ ತುಂಬಾ ಕಾಣಿಸ್ತಾ ಇತ್ತು, ಬಟ್ ಮಳೆ ಬರೋ ಥರ ಕಾಣಿಸ್ತಾ ಇರಲಿಲ್ಲ. ಅದಕ್ಕೋಸ್ಕರ ಕಂಟಿನ್ಯೂ ಮಾಡೋಣ ಅಂತ ಹೊರಟ್ವಿ. ಅಟ್ಲೀಸ್ಟ್ ಒಂದು ಶುರು ಮಾಡಿರೋ ದಿನ ಒಂದು ಬ್ಯಾರಲ್ ಆದರೂ ಸ್ಪ್ರೇ ಮಾಡೋಣ ಅಂತ. ಇವಾಗ ಅದಕ್ಕೋಸ್ಕರ ನಾನು, ಅಪ್ಪ ಹಾಗೆಯೇ ವರ್ಕರ್ಸ್ ಕೂಡ ಇಲ್ಲಿ ಇದ್ದೀವಿ ನೋಡಿ. ಬೇಕಾಗಿರೋ ಪ್ರಿಪ್ರೇಷನ್ಸ್ ಎಲ್ಲ ಮಾಡಿ ಇವಾಗ ಇನ್ನೂರು ಲೀಟರ್ನ ಬ್ಯಾರಲ್ಗೆ ನಾಲ್ಕು ಕೆ ಜಿ ಸುಣ್ಣ ಹಾಗೆಯೇ ಎರಡೂವರೆ ಕೆ ಜಿ ಮೈಲು ತುತ್ತನ ಇವಾಗ ಇಲ್ಲಿ ಮಿಕ್ಸ್ ಮಾಡ್ತಾ ಇರೋದು. ಕಳೆದ ವರ್ಷ ಕೂಡ ಮೇ ಕೊನೆಗೇ ಬೋರ್ಡೋ ಸ್ಪ್ರೇಯನ್ನು ಮಾಡಿದ್ವಿ. ಬಟ್ ಕಳೆದ ವರ್ಷ ಮಳೆಗಾಲ ಸ್ಟಾರ್ಟ್ ಆಗೋದಕ್ಕಂತೂ ಜೂನ್ ಫಿಫ್ಟೀನ್ ಹತ್ರ ಆಗಿತ್ತು ಅನಿಸುತ್ತೆ. ಅದಕ್ಕೋಸ್ಕರ ನಾವು ಏನು ಮಾಡಿದ್ವಿ ಅಂತ ಹೇಳಿದ್ರೆ ಎರಡು ಕಾಲು ಕೆ ಜಿ ಮೈಲ್ತುತ್ತು ಹಾಗೆಯೇ ಮೂರು ಕೆ ಜಿ ಸುಣ್ಣವನ್ನು ನಾವು ಯೂಸ್ ಮಾಡಿದ್ವಿ. ಈ ಬಾರಿ ಅಂತೂ ಸ್ವಲ್ಪ ಜಾಸ್ತಿಯಾಗಿ ಮಳೆ ಬಂದಿತ್ತಲ್ವ ಮಳೆಗಾಲ ಶುರು ಆಗೋದಕ್ಕಿಂತ ಮುಂಚೆ, ಅದಕ್ಕೋಸ್ಕರ ಟೆಂಪರೇಚರ್ ಸ್ವಲ್ಪ ಡೌನ್ ಆಗಿದೆ ಇವಾಗ. ಇವಾಗ ಸ್ವಲ್ಪ ಸುಣ್ಣ ಜಾಸ್ತಿ ಹಾಕಿದ್ರೆ ಏನೂ ಪ್ರಾಬ್ಲಮ್ ಆಗಲ್ಲ ಅಂತ ಅಂದ್ಕೊಂಡು ಇವಾಗ ಎರಡೂವರೆ ಕೆ ಜಿ ಮೈಲ್ತುತ್ತು ಹಾಗೆಯೇ ನಾಲ್ಕು ಕೆ ಜಿ ಸುಣ್ಣವನ್ನು ಹಾಕಿ ಇವಾಗ ಸ್ಪ್ರೇಯನ್ನು ಮಾಡ್ತಾ ಇರೋದು. ಸ್ನೇಹಿತರೆ, ನಮ್ಮ ಚಾನಲ್ನಲ್ಲಿ ಹಲವಾರು ಕೃಷಿ ವಿಚಾರಗಳನ್ನು ತಗೊಂಡು ನಿಮ್ಮ ಮುಂದೆ ಖಂಡಿತವಾಗ್ಲೂ ಬರ್ತಾ ಇರ್ತೀನಿ. ವೀಡಿಯೋಸ್ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಜೊತೆನೂ ಹಂಚಿಕೊಳ್ಳಿ, ಆವಾಗ ಅವ್ರಿಗೂ ಒಂದು ಮಾಹಿತಿ ಸಿಗುತ್ತೆ. ಅಂತೂ ಸಂಜೆ ತನಕ ಮೋಡ ಕವಿದ ವಾತಾವರಣನೇ ಇತ್ತು, ಬಟ್ ಮಳೆ ಬಂದಿಲ್ಲ. ಅದಕ್ಕೋಸ್ಕರ ಒಂದು ಬ್ಯಾರಲ್ ಔಷಧಿಯನ್ನು ಸ್ಪ್ರೇ ಮಾಡಿ ಆಲ್ಮೋಸ್ಟ್ ಮುಗಿತಾ ಬಂತು. ಇವಾಗ ಸಂಜೆ ಐದೂವರೆ ಆಗ್ತಿದ್ದಂಗೆ ಸ್ಪ್ರೇ ಮಾಡಿ ಮುಗೀತು. ಇವಾಗ ಇನ್ನೊಂದು ಮೂರು ನಾಲ್ಕು ಗಂಟೆಗಳ ಕಾಲ ಮಳೆ ಬಂದಿಲ್ಲ ಅಂದರೆ ಕರೆಕ್ಟಾಗಿ ಡ್ರೈ ಆಗಿಬಿಡುತ್ತೆ. ಸ್ನೇಹಿತರೆ, ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಕೃಷಿ ವಿಚಾರವನ್ನು ತಗೊಂಡು ಮತ್ತೊಮ್ಮೆ ಬರ್ತೀನಿ. ನಮಸ್ಕಾರ ಸ್ನೇಹಿತರೆ.